ಜಿದ್ದಾಜಿದ್ದಿನ ಚುನಾವಣೆಗಳು ಬಹಳ ಶುಗರ್ ಫ್ಯಾಕ್ಟರಿಗಳು ನಡೆದಾವ.
ಬೆಳಗಾವಿಯ ಪ್ರತಿಷ್ಠಿತ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಹದಿನೆಂಟು ನಿರ್ದೇಶಕರ ಸ್ಥಾನಗಳಿಗೆ ಸೆಪ್ಟೆಂಬರ್ ಹದಿನಾಲ್ಕರಂದು ಚುನಾವಣೆ ನಡೆಯಲಿದೆ. ಮೂರು ಗುಂಪುಗಳಿಗೆ ಇದೊಂದು ಪ್ರತಿಷ್ಠೆಯ ಕಣವಾಗಿದೆ. ಒಟ್ಟು ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಷೇರುದಾರರು ಮತದಾನ ಮಾಡಲಿದ್ದಾರೆ. ಚುನಾವಣೆಯಲ್ಲಿ ರೈತ ಹಿತರಕ್ಷಣಾ ಸಮಿತಿ, ರೈತ ಸಂಘಟನೆ ಮತ್ತು ಮಲ್ಲಣ್ಣ ಯಾದವಾಡ ಈ ಮೂರು ಗುಂಪುಗಳು ಕಾರ್ಖಾನೆ ಆಡಳಿತ ಚುಕ್ಕಾಣಿ ಹಿಡಿಯುವಲ್ಲಿ ಪೈಪೋಟಿಗೆ ಬಿದ್ದಿವೆ. ಮಲ್ಲಣ್ಣ ಯಾದವಾಡ ಕಾರ್ಖಾನೆಯ ಹಾಲಿ ಅಧ್ಯಕ್ಷರಾಗಿದ್ದು ಪುನರಾಯ್ಕೆಯಾಗುವ ವಿಶ್ವಾಸದಲ್ಲಿ ಸ್ಪರ್ಧೆಗಿಳಿದಿದ್ದರೆ, ರೈತ ಹಿತರಕ್ಷಣಾ ಸಮಿತಿಯು ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ಮಾಡುತ್ತಿದ್ದಾರೆ. ರೈತ ಸಂಘಟನೆಯವರು ಚುನಾವಣೆಗೆ ಸ್ಪರ್ಧೆ ಮಾಡಿರುವುದು ಕುತೂಹಲ ಮೂಡಿಸಿದೆ. ಚುನಾವಣೆಯಲ್ಲಿ ಆರೋಪ ಪ್ರತ್ಯಾರೋಪಗಳು ನಡೆಯುತ್ತಿದ್ದು, ಮಲ್ಲಣ್ಣ ಯಾದವಾಡ ಅವರ ವಿರುದ್ಧ ಎರಡು ಗುಂಪುಗಳು ಮತದಾರ ಪಟ್ಟಿಯಲ್ಲಿ ಹಿಂದಿನ ಅವಧಿಯ ಚುನಾವಣೆಯಲ್ಲಿ ಆದ ದೋಷ ಮತ್ತು ಮತದಾರರ ಸಂಖ್ಯೆ ಕಡಿತವಾಗಿರುವುದು ಸೇರಿದಂತೆ ಕಾರ್ಖಾನೆಯ ಅಭಿವೃದ್ಧಿ ಹಾಗೂ ರೈತರ ಕಬ್ಬನ್ನು ಕಾರ್ಖಾನೆಗೆ ಕಳುಹಿಸುವ ವಿಚಾರವಾಗಿ ಆರೋಪ ಮಾಡುತ್ತಿದ್ದು, ಈ ವಿಚಾರವಾಗಿ ಹಾಲಿ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ eedina ಡಾಟ್ ಕಾಮ್ ಮಾಧ್ಯಮದ ಜೊತೆಗೆ ಮಾತನಾಡಿದ್ದಾರೆ. ಜೊತೆಗೆ ಆರೋಪಗಳಿಗೆ ಉತ್ತರಿಸಿದ್ದಾರೆ.
ಇವತ್ತು ಚುನಾವಣೆ ಬಂದಿರತಕ್ಕಂಥ ಸಂದರ್ಭ ಚುನಾವಣೆ ಐದು ವರ್ಷಕ್ಕೊಮ್ಮೆ ಬರ್ತದ, ಚುನಾವಣೆ ಐದು ವರ್ಷಕ್ಕೊಮ್ಮೆ ಹೋಗ್ತದೆ. ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತಿನ ದಿವಸ ಆ ಕಾರ್ಖಾನೆಗೆ ಎರಡು ಕಣ್ಣುಗಳಿದ್ದಂತೆ ನಾನು ಪ್ರತಿಯೊಂದು ಚುನಾವಣೆಯಲ್ಲಿ ಆಗಲಿ ಮತ್ತು ಜನರಲ್ ಬಾಡಿ ಮೀಟಿಂಗ್ ಅಂದ್ರೆ ಜನರಲ್ ಬಾಡಿ ಮೀಟಿಂಗ್ ನಾನು ಪ್ರತಿ ಸಾರಿ ಹೇಳಿದ್ದೇನೆ. ಹಿರಿಯರೆಡ್ಡಿಯವರು ಮತ್ತು ಮಾದೇವಪ್ಪನ ಯಾದವರು ಈ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಬಹಳ ಶ್ರಮ ವಹಿಸಿದರು. ಆ ಕಾರ್ಖಾನೆ ಪ್ರಾರಂಭ ಮಾಡಿದರು. ಎಲ್ಲ ಷೇರುದಾರರಿಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಕಾರ್ಖಾನೆಗಳೇ ಪ್ರಾರಂಭ ಆಗ್ಯದ. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಚುನಾವಣೆ ಸರ್ವೇ ಸಾಮಾನ್ಯವಾಗಿ ಚುನಾವಣೆ ಬರ್ತಿರ್ತಕ್ಕಂಥದ್ದು, ಚುನಾವಣೆ ಹೋಗ್ತಿರ್ತಕ್ಕಂಥದ್ದು. ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಆಗಿರ್ತಕ್ಕಂಥ ಎಲ್ಲ ಷೇರುದಾರರು ಯಾರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಕೆಲಸ ಮಾಡ್ತಾರೆ. ಜೊತೆಗೆ ನಾನು ಇನ್ನು ಇದೊಂದು ಹೇಳ್ಬೇಕಾಗಿತ್ತಂದ್ರೆ, ಜಿದ್ದಾಜಿದ್ದಿನ ಚುನಾವಣೆಗಳು ಬಹಳ ಶುಗರ್ ಫ್ಯಾಕ್ಟರಿಗಳು ನಡೆದಾವ, ನಡೆದಿಲ್ಲ ಅಂತ ನಾ ಹೇಳಿಲ್ಲ. ಆದ್ರೆ ಇಲ್ಲಿ ಜಿಲ್ಲೆಯೊಳಗಾಗಿರ್ಬೋದು, ಬೇರೆ ಜಿಲ್ಲೆಯೊಳಗಾಗಿರ್ಬೋದು, ಕೋಆಪರೇಟಿವ್ ಒಳಗ ಎಷ್ಟು ಜಿದ್ದಾಜಿದ್ದ ಚುನಾವಣೆಗಳಾಗಿದಾವಲ್ಲ ಅಷ್ಟೇ ಜಿದ್ದಾಜಿದ್ದಿ ಚುನಾವಣೆ ಆಗಿರ್ತಕ್ಕಂಥದ್ದು ಇವತ್ತು ರನ್ ಶುಗರ್ ಆಗಿರ್ಬೋದು, ಬೇರೆ ಬೇರೆ ಸಕ್ಕರೆ ಉದಾಹರಣೆ ಕೊಡ್ಲಿಕ್ಕೆ ನಾವು ಹೋಗೋದಿಲ್ಲ. ಯಾಕಂದ್ರೆ ಇವತ್ತು ನಮ್ಮ, ನಮ್ಮ ಸುತ್ತಮುತ್ತ ಬಹಳ ಸಹಕಾರಿ ಸಕ್ಕರೆ ಕಾರ್ಖಾನೆಗಳದಾವ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತು ನೆದಗುದಿಗೆ ಬಿದ್ದು ಸಾಲದ ಸುಳಿಯಲ್ಲಿ ಸಿಕ್ಕಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇನ್ನು ಕೇವಲ ಏಳು ವರ್ಷ ಅವಧಿ, ಈಗ ಪ್ಯಾರಿ ಅವರದ್ದು ಏಳು ವರ್ಷ ಅವಧಿ ಅದ. ಏಳು ವರ್ಷ ಅವಧಿ ಮುಗಿದ ನಂತರ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಪ್ರಾರಂಭ ಆದವು ಅಂತಂದ್ರೆ ಈ ಸಕ್ಕರೆ ಫ್ಯಾಕ್ಟರಿ ಎಲ್ಲಿ ಹೋದ ಹಸ್ತಾರಂತ ನನಗೆ ಗೊತ್ತಿಲ್ಲ. ನಾನು ಇವತ್ತು ಒಬ್ಬ ಅಧ್ಯಕ್ಷನಾಗಿ ನಾ ಪ್ರಾಮಾಣಿಕವಾಗಿ ಹೇಳುವುದೇನಂತಂದ್ರೆ, ಇವತ್ತು ಐದು ಜಿ ಬಿ ಮೀಟಿಂಗ್ ಅನ್ನು ನಾವು ಕರಿತೀವಿ. ಒಬ್ಬರು ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಐದು ಆಡಳಿತದೊಳಗೆ ಐದು ಜಿ ಬಿ ಅನ್ನು ಕರಿತೀವಿ, ಅಂದ್ರೆ ಜನರಲ್ ಬಾಡಿ ಮೀಟಿಂಗ್ ಅಂತ ಕರಿತೀವಿ.
ಅಲ್ಲಿ ಜನರಲ್ ಬಾಡಿ ಮೀಟಿಂಗ್ ಒಳಗ ಎಲ್ಲ ಪಕ್ಷದ ನೋಟವನ್ನು ನಾವು ಕೈ ಕೊಟ್ಟಿರ್ತೀವಿ. ಪ್ರತಿಯೊಬ್ಬ ಮನೆ ಮತದಾರರಿಗೆ ಮನೆ ಮನೆ ಮುಟ್ಸಿರ್ತೀವಿ ನಾವು. ಮನೆ ಮನೆ ಮುಟ್ಸಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ದಿನಮಾನಗಳಲ್ಲಿ ಏನಾದರೂ ತಪ್ಪು ತಡೆಗಳನ್ನು ಮಾಡಿದ್ರೆ ಅವತ್ತು ಅವರ ಮಾಲಕ. ಸೊ ಚುನಾವಣೆಯಲ್ಲಿ ಗೆಲ್ಸಿರ್ತಕ್ಕಂಥ ಏನು ಮತದಾರ ಪ್ರಭುಗಳು ಏನಿದಾರ ಅವರ ಮಾಲಕ. ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ನಾಲ್ಕು ಸಾವಿರ ಮತದಾರನ ಇಟ್ಟರು, ನಮ್ಮನ್ನೆಲ್ಲರನ್ನು ಕೂಡಿ ಹಾಕಿ ನಮ್ಮನ್ನು ನಾಲ್ಕು ಸಾವಿರ ಮತದಾರರಿಂದ ಹಿಂದಿನ ಭಾಗಲ್ಲೇ ಬಂದರು ಅಂತ ಹೇಳಿರ್ತಾರೆ. ಇವತ್ತ ನಂಜುಂಡಪ್ಪ ಆಯೋಗದ ವರದಿ ಆಗಿರ್ಬೋದು, ಇವತ್ತು ಬೇರೆ ಬೇರೆ ವರದಿ ಒಳಗ ಒಳಗ ವರದಿ ಒಳಗ ಯಾರು ಇವತ್ತು ಜನರಲ್ ಬಾಡಿ ಮೀಟಿಂಗ್ಗೆ ಹಾಜರಾಗಿರ್ತಕ್ಕಂಥವ್ರನ್ನ ಅಲ್ಲಿ ಒಳ ಗುರಿ ಒಳ ಮತದಾರ ಪಟ್ಟಿ ಒಳಪಡಿಸ್ಬೇಕು ಅನ್ನುವಂಥದ್ದು. ಅವ್ರಿಗೆ ಸಾಕಷ್ಟು ಜನ ವಕೀಲರು ಇಲ್ಲಿದ್ದಾರೆ, ಸಾಕಷ್ಟು ಜನ ಪ್ರಜ್ಞಾವಂತರು ನಮ್ಮ ವಿರೋಧಿಗಳು ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆ ಅದರ ಬಗ್ಗೆ ಮಾಹಿತಿ ಇದೆ ಅದು ಬಿಟ್ಟಿದೆ ಗೊತ್ತಿಲ್ಲ. ಇವತ್ತು ಪ್ರಚಾರ ಬಹಿರಂಗವಾಗಿ ಪ್ರಚಾರ ಮಾಡ್ತಾರೆ, ಆ ರೀತಿ ನಮ್ಗ ಮೋಸ ಮಾಡಿದ್ರು ಅಂತ. ಇವ ಈ ಸಲನೂ ಸಹಿತ ಒಂಬತ್ತು ಸಾವಿರ ಮತದಾರರು ಪಟ್ಟಿಯೊಳಗೆ ಬಂದಿರತಕ್ಕಂಥ ಜನರಲ್ ಬಾಡಿ ಮೀಟಿಂಗ್ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಜನ ಅಷ್ಟು ಬಂದಿದ್ರು. ಒಂಬತ್ತು ಸಾವಿರ ಬಂದ್ರು ಸಹಿತ ನಾವು ಇವತ್ತು ಬೇಡಪ್ಪ ಒಂಬತ್ತು ಸಾವಿರ ಅಷ್ಟೇ ಜನರು ಬೇಡ, ನಾನು ನಾನು ಅಧ್ಯಕ್ಷನಾಗಿ ಇವತ್ತು ಕೋರ್ಟಿಗೆ ಹೋಗಿ ಆ ನಾವು ತೆಗೆದುಕೊಂಡು ಬಂದೀವಿ, ಎಲ್ಲಾ ಸದಸ್ಯರನ್ನ ತೆಗೆದುಕೊಂಡು ಬಂದೀವಿ ಅನ್ನೋಂಥ. ಅವ್ರಿಗೆ ಯಾರಿಗೆ ಪವರ್ ಇಲ್ಲ, ಅದಕ್ಕೆ ತೆಗೆದುಕೊಂಡು ಬರಕ್ಕೆ ಯಾರಿಗೆ ಪವರ್ ಇಲ್ಲ. ಪವರ್ ಇರೋದು ನಮ್ಮ ಕಮಿಟಿಗೆ ಮತ್ತು ಅಧ್ಯಕ್ಷನಾಗಿರ್ತಕ್ಕಂಥ ನಾನು ಎಲ್ಲ ಅಜೆಂಡಾಗಳಿಗೆ ನಾನು ಸಹಿ ಹಾಕ್ಬೇಕು. ಇಪ್ಪತ್ತೊಂದು ಸಾವಿರ ಮತದಾರ ಇಡ್ಬೇಕು, ಒಂಬತ್ತು ಸಾವಿರ ಮತದಾರ ಇಡ್ಬೇಕು ಅನ್ನುವಂಥ ಅಧಿಕಾರ ನನಗೆ ಕೊಟ್ಟಿರೋದ್ರಿಂದ ನಾನು ಅದನ್ನ ಯಾವ ರೀತಿ ನಿಭಾಯಿಸ್ಬೇಕು ಅನ್ನೋಂಥ ನಿಟ್ಟಿನೊಳಗೆ ನಾವೆಲ್ಲರೂ ವಿಚಾರ ಮಾಡಿದ್ವಿ ಅಂದ್ರೆ ಎಲ್ಲರೂ ಇವತ್ತು ಮತದಾನ ಹಕ್ಕನ್ನು ಕೊಡೋಣ, ಚುನಾವಣೆ ಎದುರಿಸೋಣ, ಅದು ಬಂದಿದ್ದು ನೋಡೋಣ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಯ್ತು. ಜೊತೆಗೆ ಈ ಕಾರ್ಖಾನೆ ಅಧಿಕಾರನ ವಹಿಸಿಕೊಂಡ ನಂತರ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ನಡೆಸ್ಕೊಂಡು ಹೊಂಟಿದೀವಿ, ಮುಂದೂ ನಡೆಸ್ತೀವಿ. ಅಧಿಕಾರದಲ್ಲಿ ಬರ್ತಿರ್ತಕ್ಕಂಥ ದಿನಮಾನಗಳನ್ನ ಸಮರ್ಪಕವಾಗಿ ನಿಭಾಯಿಸುವಂತ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾನು. ಅದಕ್ಕೆ ನಾನು ಎಷ್ಟು ಹೇಳ್ಬೋದು. ಅವ್ರಿಗೆ ಗೊತ್ತಿರ್ಲಿ, ಆಡಳಿತ ಮಂಡಳಿ ಪ್ರತಿಯೊಂದು ಮೀಟಿಂಗ್ ಅವ್ರು ಸಹಿ ಮಾಡಿದ್ದಾರೆ. ನನ್ನ ಮೇಲೆ ಅಪನಂಬಿಕೆ ಇತ್ತು ಅಂತಂತಂದ್ರ ಅವತ್ತು ಸಹಿ ಮಾಡಿಸುವ ಸಹಿ ಸಹಿ ಮಾಡ್ಬೇಕಾಗಿತ್ತು. ಮತ್ತೆ ನನ್ನ ನಾ ಹೇಳಿದ್ರೆ ಮೊದಲನೇ ಜನರಲ್ ಬಾಡಿ ಮೀಟಿಂಗ್ ಒಳಗೆ ಹೇಳಿನಿ, ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿಯೂ, ಕರಿಯಮ್ಮ ದೇವಿ ಸಾಕ್ಷಿಯಾಗಿಯೂ ಮತ್ತು ಧೀರ ಮಹಾರಥೇಶ್ವರ ಧೀರ ಮಹಾರಥೇಶ್ವರ ಸಾಕ್ಷಿಯಾಗಿಯೂ ನಾವು ಯಾವುದೇ ತರದ ಅವ್ಯವಹಾರಗಳಿಗೆ ಅವಕಾಶ ಕೊಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೆ. ಯಾವುದೇ ಕೋಆಪರೇಟಿವ್ ಸೆಕ್ಟರ್ದೊಳಗ ಏಳರಿಂದ ಎಂಟು ಪರ್ಸೆಂಟ್ ಡಿವಿಡೆಂಡ್ ಕೊಡಕ್ ಸಾಧ್ಯ ಐತಿ, ಏಳರಿಂದ ಎಂಟು ಪರ್ಸೆಂಟ್ ಡಿವಿಡೆಂಡ್ ಕೊಡಕ್ ಸಾಧ್ಯ ಐತಿ. ನಾವು ಇವತ್ತಿನ ದಿವಸ ಸಕ್ಕರೆ ಕೊಡ್ತಿದ್ದ ನೋಡಿದಾಗ ಮೂ ಪ್ರತಿಶತ ಮೂವತ್ತೊಂಬತ್ತು ಪಾಯಿಂಟ್ ಏಳು ನಾವು ಡಿವಿಡೆಂಡ್ ಕೊಡ್ತೀವಿ. ಯಾವ ದೇಶದೊಳಗೆ ಯಾವ ಸಕ್ಕರೆ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಯಾವ ಕೋಆಪರೇಟಿವ್ ಒಳಗೆ ಮೂವತ್ತೊಂಬತ್ತು ಪಾಯಿಂಟ್ ಸೆವೆನ್ ಡಿವಿಡೆಂಡ್ ಕೊಡ್ತಿರ್ತಕ್ಕಂಥ ಕಾರ್ಖಾನೆಗಳ ಯಾವ್ದಾರ ಅದಾವನ್ರಿ? ಇಷ್ಟೆಲ್ಲಾ ಕಾರ್ಯ ಕೆಲಸ ಮಾಡಿದಾಗ ಈಗಾಗಲೇ ಮತ್ತ ಎಲ್ಲ ಕಾರ್ಖಾನೆಗಳು ದಿವಾಳಿ ಅಂಚಿನೊಳಗದಾವ, ಸಹಕಾರಿ ಸಕ್ಕರೆ ಕಾರ್ಖಾನೆ ದಿವಾಳಿ ಅಂಚಿನೊಳಗದಾವು. ನಾವು ಹನ್ನೊಂದು ಕೋಟಿ ರೂಪಾಯಿ ಎಫ್ ಡಿ ಮಾಡಿವಿ, ಈಗ ಮೂರು ಕೋಟಿ ರೂಪಾಯಿ ಜಮಾ ಆಗ್ತದ, ಹದಿನಾಲ್ಕು ಕೋಟಿ ರೂಪಾಯಿ ಆಗ್ತದ. ಹಾ ಹದಿನಾಲ್ಕು ಕೋಟಿ ರೂಪಾಯಿ ನಾವು ಜಮಾನು ಇಟ್ಟಿವಿ, ಸಾಲ ಮುಕ್ತ ಕಾರ್ಖಾನೆ ಅದ. ಇದಕ್ಕಿಂತ ಇನ್ನೊಂದ್ ಏನ್ ಬೇಕದ? ಒಂದ್ ಮಾತನ್ನ ನಾನು ಹೇಳಿಕ್ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನೆರೆಹೊರೆ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೂ ನಮ್ಮ ಸಕ್ಕರೆ ಕಾರ್ಖಾನೆ, ಈಗ ಚುನಾವಣೆ ನಿಂತಿರ್ತಕ್ಕಂಥವ್ರಿಗೆ ಅಂಕಿ ಸಂಖ್ಯೆ ಗೊತ್ತಿಲ್ಲ. ನಾನು ಅಧ್ಯಕ್ಷನಾಗಿ ವಿನಂತಿಯನ್ನ ಕೇಳ್ಕೊಂತೀನಿ, ಅಂಕಿ ಸಂಖ್ಯೆ ಗೊತ್ತಿಲ್ಲ. ಮೊನ್ನೆ ಯಾರೋ ಒಬ್ರು ಆ ಹಾರ್ಕಿ ಉತ್ತರನ ಕೊಟ್ರು, ಅದು ಯಾವುದೇ ಇದ್ರೊಳಗ ಅಷ್ಟು ಕೋಟಿ ಹಣವನ್ನು ವ್ಯಯ ಮಾಡಿದ್ರು, ಇಷ್ಟು ಕೋಟಿ ಹಣ ವ್ಯಯ ಮಾಡಿದ್ರು ಅಂತ. ಎರಡ್ ಸಾವಿರ ರೂಪಾಯಿ ಭತ್ತ ಅದೊಂದು ಹತ್ತಿಗೆ ಗಾಡಿಯನ್ನು ಬಿಟ್ರೆ ಯಾವ ಕೋಟಿ ನನಗೆ ಗೊತ್ತಿಲ್ಲ, ಕೋಟಿ ನಾನು ನೋಡೇ ಇಲ್ಲ.
ಇಂಥ ಅವ್ಯವಹಾರ ಹೇಳಿಕೆಯನ್ನು ಕೊಡ್ತಿದ್ದಾಗ ನೋಡಿದಾಗ ನನಗೆ ಮನ್ಸಿಗೆ ಮನ್ಸಿಗೆ ನೋವು ಆಗೋದಷ್ಟಲ್ಲ, ಚುನಾವಣೆ ಮುಗಿದ್ಮ್ಯಾಗ ಅದಕ್ಕೆ ನೇರವಾಗಿ ನಾನು ಅವ್ರನ್ನ ಕರೆದು ಮಾತನಾಡಿಸಿ ಉತ್ತರ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ. ಅದಕ್ಕೆ ನಾ ಬದ್ಧವಾಗ್ಯದ.
ಹಾಗೂ ಇನ್ನುಳಿದ ಎರಡು ಗುಂಪುಗಳ ಅಭ್ಯರ್ಥಿಗಳು ಚುನಾವಣೆಯ ಪರಿಸ್ಥಿತಿಯ ಕುರಿತು eedina ಡಾಟ್ ಕಾಮ್ ಜೊತೆಗೆ ಮಾತನಾಡಿದ್ದಾರೆ.
ನೋಡ್ರಿ, ಇವತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಇವತ್ತು ಚುನಾವಣೆ ಬಂದೈತಿ. ಯಾಕಂದ್ರೆ ಈ ಚುನಾವಣೆ ಒಳಗೆ ಮೊದಲು ಬರೀ ನಾಲ್ಕೂವರೆ ಸಾವಿರ ಮಂದಿ ಮೇಲೆ ಅಷ್ಟೇ ಇಲೆಕ್ಷನ್ ಮಾಡ್ತಿದ್ರು. ಈ ಸಲ ಅದನ್ನು ಹತ್ತೊಂಬತ್ತು ಸಾವಿರ ಮಂದಿ ಇವತ್ತು ಮತದಾನ ಹಕ್ಕು ನಾವು ಹೋರಾಟ ಮಾಡಿ ಇವತ್ತು ಮತದಾನ ಹಕ್ಕು ತೊಗೊಂಬಂದಂತಾರೆ ನಾವು. ಅದಕ್ಕೆ ಇವತ್ತು ಏನೈತಿ, ನಾವು ರೈತರು ಈ ಸಹಕಾರಿ ಸಂಘ ಏನೈತಿ ರೈತರ ಫ್ಯಾಕ್ಟ್ರಿ, ರೈತರನ್ನ ಇವತ್ತು ಶೇ ಡೈರೆಕ್ಟರ್ ಆಗ್ಬೇಕು. ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡಿ ಆ ರೈತರನ್ನ ಆರಿಸಿ ತರುವಂಥ ಕೆಲಸ ಮಾಡ್ಬೇಕಾಗೈತಿ. ಇದು ಏನಾಗತೈತಿ ಅಂದ್ರೆ ಯಾವುದೋ ಒಂದು ಪಕ್ಷಕ್ಕೆ ಅಂಟ್ಕೊಂಡು ಹೊಂಟಂಗಾಗೈತಿ. ಅದಕ್ಕೆ ಇವತ್ತು ನಿಜವಾಗಿ ರೈತರಿಗೆ ನ್ಯಾಯ ಸಿಗೋಲ್ಲ. ಅದಕ್ಕೆ ಇವತ್ತು ನಾವೆಲ್ಲ ರೈತರು ಕುಡ್ಕೊಂಡು ಕೆಲಸ ರೈತ ಸಂಘದಿಂದ ಒಂದು ಪೆನಲ್ ಮಾಡ್ಕೊಂಡು ಇವತ್ತು ಇಲೆಕ್ಷನ್ ಮಾಡತ್ತೀವಿ. ಚುನಾವಣೆ ಮಾಡುವ ಹೊತ್ನ್ಯಾಗ ಪೂರ್ವಭಾವಿ ಸಿದ್ಧತೆ ಮಾಡ್ಕೋಬೇಕು. ಇವತ್ತು ನೋಡ್ರಿ, ಆ ಯಾದವಾಡರ ಒಂದು ಸ್ಕೂಲ್ ಐತಿ, ಆ ಸ್ಕೂಲ್ ಒಳಗೆ ಚುನಾವಣೆ ಮಾಡಕತ್ತಾರ. ಇವತ್ತು ಇರುವ ಇಪ್ಪತ್ತೈದು ಸ್ಕೂಲ್ ಇಪ್ಪತ್ತೈದು ರೂಮ್ ಅದಾವ, ಅದ್ರ ಒಳಗೆ ಐವತ್ತು ಬೂತ್ ಮಾಡ್ಯಾರ. ಐವತ್ತು ಬೂತ್ ಮಾಡ್ಯಾರ. ಇವತ್ತು ಕಮ್ಮಿ ಇತ್ತಿಲ್ಲ ಅಂದ್ರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಕೂಡುವಂಥ ವ್ಯವಸ್ಥೆ ಐತಿ. ಅಲ್ಲಿ ಇಲೆಕ್ಷನ್ ಹೆಂಗೆ ಮಾಡಕ್ಕೆ ಸಾಧ್ಯ ಐತ್ರಿ? ಇವೆಲ್ಲ ಪೂರ್ಣ ಇವತ್ತು ಎರಡು ಸಾವಿರ ಮಂದಿ ಇದ್ದಲ್ಲಿ ಒಂದು ಪೋಲಿಂಗ್ ಬೂತ್ ಮಾಡ್ಬೇಕಂತೇಳಿ ಸರ್ಕಾರ ಗೈಡ್ಲೈನ್ ಐತಿ. ಅಂಥದ್ರೊಳಗೆ ಇವತ್ತು ಅವೆಲ್ಲ ಬಿಟ್ಟು ಇವತ್ತು ನೋಡ್ರಿ, ಸೌದತ್ತಿಯವ್ರು ಬಂದು ಇಲ್ಲಿ ಓಟ್ ಹಾಕ್ಬೇಕು, ಬೈಲೊಂಗಲ್ದಾರ್ ಬಂದು ಇಲ್ಲಿ ಹಾಕ್ಬೇಕು, ಇವತ್ತು ನರ್ಗುಂದಾರ್ ಬರ್ಬೇಕು, ಬೈಲೊಂಗಲ್ದಾರ್ ಬರ್ಬೇಕು, ಈ ಮೂರು ಜಿಲ್ಲಾ ಮಂದಿ ಎಲ್ಲರೂ ಬಂದು ಇಲ್ಲಿ ಓಟ್ ಹಾಕ್ಬೇಕು, ಮುದೋಳದಾರ್ ಬರ್ಬೇಕು. ಹಿಂಗೆಲ್ಲ ಸಮಸ್ಯೆ ಭಾಳ ಐತಿ. ಅದ್ರ ಸಂಬಂಧ ಈ ಚುನಾವಣೆಯನ್ನು ನಾವು ಖಂಡಿಸಾಕತ್ತೀವಿ. ಇದನ್ನ ಇನ್ನೂ ಮುಂದಕ್ಕೆ ಹಾಕ್ರಿ, ಮುಂದಕ್ಕೆ ಹಾಕ್ಯಾಸ ನಮ್ಮ ರೈತರಿಗೆ ನ್ಯಾಯ ಸಿಗಬೇಕು, ಎಲ್ಲರಿಗೆ ಪೋಲಿಂಗ್ ಬೂತ್ ಬೇರೆ ಕಡೆ ಆಗ್ಬೇಕು, ಓಟ್ ಹಾಕುವಂಥ ವ್ಯವಸ್ಥೆ ಆಗ್ಬೇಕಂತೇಳಿ ಈ ಮುಖಾಂತರ ಹೇಳ್ಬೋದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ಸರ್, ಇವಾಗ ಎರಡು ಪ್ಯಾನಲ್ನವರು ಏನು ಷೇರುದಾರರಿಗೆ ಇರ್ಬೋದು, ರೈತರಿಗೆ ಆದ ಕೆಲವೊಂದಿಷ್ಟು ಭರವಸೆಗಳು ಕೊಟ್ಟಿದ್ದಾರೆ.
ಜೈ ಹಿಂದ್.
ನೀವು ಗೆದ್ರೆ ಏನು ಭರವಸೆ ಕೊಡ್ತೀರಿ?
ನಾವು ಯಾಕಂದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳ್ರಿ, ಯಾಕಂದ್ರೆ ನಮ್ಮ ರೈತರ ಕಬ್ಬಿನ ಗಾಡಿ ಬಂದ್ರೆ ಇಲ್ಲಿ ನಿಂದಿರುವಂಥ ವ್ಯವಸ್ಥೆ ಇಲ್ರಿ. ನಮ್ದು ಮೂರ್ನೂರ ಐವತ್ತು ಎಕರೆ ಐತ್ರಿ ಇಲ್ಲಿ. ಯಾಕಂದ್ರೆ ಗಾಡಿಗಳೆಲ್ಲ ರಸ್ತೆ ಮೇಲೆ ನಿಂದಿರ್ತಾವೆ, ಸರಿಯಾಗಿ ಬಂದು ಲೋಡಿಂಗ್ ಆದಂಥ ಬಂದು ಗಾಡಿ ನಿಂದ್ರಾಕ ಯಾಕಂದ್ರೆ ಸಾಕಷ್ಟು ಆಕ್ಸಿಡೆಂಟ್ ಆಗ್ತಾವ್ರಿ. ಇಲ್ಲಿ ನಾವು ನೋಡ್ತೀವಿ, ಬೈಕು, ರಿಕ್ಷಾಗಳು, ಕಾರುಗಳು ತೊಂದರೆ ಆಗತೈತೆ ರೀ. ನಮ್ಮ ರೈತ ಗಾಡಿಗಳಿಗೂ ತೊಂದರೆ ಆಗತೈತಿ, ಅಡ್ಡಾಡೋ ಜನರಿಗೆ ತೊಂದರೆ ಆಗತ್ತೆ. ಅದನ್ನು ವ್ಯವಸ್ಥೆ ಮಾಡ್ತೀವಿ. ಮತ್ತೊಂದು ನಮ್ಮ ತಾಲೂಕಿನಾಗ C B S C school ಒಂದು ಅವಶ್ಯಕತೆ ಐತ್ರಿ. ಯಾಕಂದ್ರೆ ಸಾಕಷ್ಟು ನಮ್ದು ಪ್ರತಿ ವರ್ಷ ಬಾಡಿಗೆ ಬರ್ತೈತೆ ರೀ ಕೋಟಿಗಟ್ಟಲೆ. ಅಂಥದನ್ನು ಬಳಸ್ಕೊಂಡ ನಾವೊಂದು ಶಿಕ್ಷಣ ಒಂದು ದೊಡ್ಡ ಸಂಸ್ಥೆ ಕಟ್ಟಬೇಕಂತ ಆಸೆ ಐತ್ರಿ. ಮತ್ತು ಇದಲ್ದ ಪ್ರತಿ ವರ್ಷ ರೈತರಿಗೆ ವರ್ಷ ಪೂರ್ತಿ ಬಡ್ಡಿಲ್ದ ಯೋಗ್ಯ ದರದಾಗ ಒಂದು ಗೊಬ್ಬರದ ವ್ಯವಸ್ಥೆ ಮಾಡ್ಬೇಕು. ಯಾರು ಇಲ್ಲಿ ಕಬ್ಬು ಕಳಿಸ್ತಾರ ಅವರಿಗೆ ವರ್ಷ ಪೂರ್ತಿ ಯೋಗ್ಯ ದರದಾಗ ಎಲ್ಲಾನು ಗೊಬ್ಬರ ಸಿಗುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಇಷ್ಟೇ ಅಲ್ದ ಮತ್ತು ಕಾರ್ಡ್ ಮುಖಾಂತರ ನಮ್ದು ಯಾವ ನಮ್ಮ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸ್ತಾರ ರೈತರು ಅವ್ರಿಗೆ ವರ್ಷ ಪೂರ್ತಿ ಡಿಸೈಲ್ ಕಾರ್ಡ್ ಮಾಡಿ ಡಿಸೈಲ್ ಅವ್ರಿಗೆ ಬಡ್ಡಿ ರಹಿತ ಮತ್ತು ಅವ್ರ ಕಬ್ಬು ಕಳಿಸಿದಾಗ ಅವ್ರದ್ದು ಕಟ್ ಆಗ್ಬೇಕು ಅಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ರೈತ ಸಂಘಟನೆ ಅವರೆಲ್ಲ ವಿಚಾರ ಮಾಡ್ಕೊಂಡಿದ್ದೀವಿ. ಒಟ್ಟು ನಾವು ಹದಿಮೂರು ಸ್ಥಾನಗಳು ಕೊಟ್ಟಿವಿ, ಹದಿಮೂರು ಸ್ಥಾನ ನಾವು ಸ್ಪರ್ಧೆ ಮಾಡ್ತೀವಿ.
ಹಾಂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.